ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಶಿಧರ್ ಭಟ್. ಬಿಹಾರ ರಾಜಕಾರಣದ ಪರಿಣಾಮ ಕರ್ನಾಟಕದ ಮೇಲೆ ಬೀರಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಬೆಳಗ್ಗೆ ದೆಹಲಿಗೆ ತೆರಳಿದರು ತಮ್ಮ ಏನು ಬೆಂಬಲಿಗರು, ಅಭಿಮಾನಿಗಳ ಜೊತೆ. ಅವರು ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡ್ತಾರೆ. ಹಾಗೆಯೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಭೇಟಿ ಮಾಡ್ತಾರೆ. ಖರ್ಗೆ ಅವರನ್ನ ಮುಖ್ಯಮಂತ್ರಿಗಳು ಭೇಟಿ ಮಾಡುವುದಕ್ಕಿಂತ ಮೊದಲು ಡಿ ಕೆ ಶಿವಕುಮಾರ್ ಭೇಟಿ ಮಾಡಿದರು. ಡಿ ಕೆ ಶಿವಕುಮಾರ್ ಬಹಳ ಅವರ ಇಡೀ ಡಿಫೆನ್ಸಿವ್ ಆದ ಪ್ಲೇ ಅಂತ, ಕ್ರಿಕೆಟ್ನಲ್ಲಿ ಗವಾಸ್ಕರ್ ಇದ್ದಾಗೆ ಅವರು ಸಿಕ್ಸರ್ ಹೊಡೆಯಲ್ಲ, ಫೋರು ಹೊಡೆಯಲ್ಲ, ಆದರೆ ಔಟು ಆಗಲ್ಲ. ಆ ರೀತಿ ರಾಜಕಾರಣ ಡಿ ಕೆ ಶಿವಕುಮಾರ್ ಅವ್ರದ್ದು ಕಾಣ್ತಾ ಇದೆ. ಅವರು ನಿನ್ನೆ ಕೆಲವು ಮಾತುಗಳನ್ನು ಹೇಳಿದ್ರು, ಅದು ಬಹಳ ಮುಖ್ಯವಾದ್ದು. ಅದನ್ನು ನಾನು ತಮ್ಮ ಬಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಅವರು ಖರ್ಗೆ ಅವರನ್ನು ನೋಡಿ ಬರುವಾಗ ಸಂಜೆ ಆಗಿತ್ತು. ಅವರು ಬಂದು ಅವರು ಸುದ್ದಿಗಾರರ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದು ಬಹಳ ಕುತೂಹಲಕರವಾಗಿತ್ತು. ಮೊದಲನೇದೇನು ಗೊತ್ತಾ, ಅವರು ಅಲ್ಲಿ ಖರ್ಗೆ ಅವರನ್ನ ನೋಡಿ ಬರುವುದಕ್ಕಿಂತ ಮೊದಲು ರಾಜಕೀಯ ವಲಯದಲ್ಲಿ ಒಂದು ವದಂತಿ ಹಬ್ಬಿತ್ತು. ಅದೇನು ಅಂತಂದರೆ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ಡಿ ಕೆ ಶಿವಕುಮಾರ್ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ. ಈ ಸುದ್ದಿಯನ್ನು ಯಾರು ಹರಡಿದ್ರು, ಯಾಕೆ ಹರಡಿದ್ರು ಗೊತ್ತಿಲ್ಲ. ರಾಜಕೀಯದಲ್ಲಿ ಹಾಗೆ ಆಗುತ್ತೆ. ಸೊ ಯಾವುದೋ ಕಾರಣಕ್ಕೆ ಯಾರ್ಯಾರೋ ಸುದ್ದಿಗಳನ್ನು ಪ್ಲ್ಯಾಂಟ್ ಮಾಡ್ತಾ ಇರ್ತಾರೆ. ಆ ಪ್ಲ್ಯಾಂಟ್ ಮಾಡುವ ಒಂದು ವಿಧಾನ ಇದೆ. ಅದು ಅದು ಯಾರು ಪೊಲಿಟಿಕಲ್ ರಿಪೋರ್ಟರ್ ಆಗಿದ್ದಾರೆ ಅವ್ರಿಗೆ ಗೊತ್ತಿರುತ್ತೆ, ಅವ್ರು ರಾಜಕಾರಣಿ ಸುದ್ದಿನ ಹ್ಯಾಂಗೆ ಪ್ಲ್ಯಾಂಟ್ ಮಾಡ್ತಾರೆ. ಆ ಸುದ್ದಿ ಸ್ಪ್ರೆಡ್ ಆಯಿತು. ಅದಾದ ಮೇಲೆ ಸುದ್ದಿಗಾರರು ಕೇಳಿದ ಪ್ರಶ್ನೆಗೆ ಅವರು ಉತ್ತರ ಕೊಟ್ಟಿದ್ದು, ನಾನು ಯಾಕೆ ರಾಜೀನಾಮೆ ಕೊಡಲಿ? ಅವ್ರ ಮೊದಲನೇ ಪ್ರಶ್ನೆ. ನಾನು ಬ್ಲ್ಯಾಕ್ ಮೇಲ್ ರಾಜಕಾರಣಿ ಅಲ್ಲ, ನಾನು ಬ್ಲ್ಯಾಕ್ ಮೇಲ್ ಮಾಡಲ್ಲ. ಹಾಗಿದ್ರೆ ಬ್ಲ್ಯಾಕ್ ಮೇಲ್ ಯಾರು ಮಾಡ್ತಾರೆ ಗೊತ್ತಿಲ್ಲ, ಅದನ್ನ ಡಿ ಕೆ ಅವರು ಹೇಳಬೇಕು. ಯಾಕಂದರೆ ಯಾವತ್ತೂ ಕೂಡ ಈ ಬಿಟ್ವೀನ್ the lines ಅಂತೀವಿ ನೋಡಿ ರಾಜಕಾರಣದಲ್ಲಿ, ಅದು ಭಾಳ ಮುಖ್ಯವಾದ್ದು. ಒಬ್ಬ ರಾಜಕಾರಣಿ ಮಾತನಾಡುವುದಕ್ಕೂ ಮಾತನಾಡದೆ ಇರುವುದಕ್ಕೂ ಕಾರಣಗಳಿರ್ತವೆ. ಆತ ಯಾವಾಗ ಮೌನವಾಗಿರ್ತಾನೆ, ಯಾವಾಗ ವಾಚಾಳಿಯಾಗಿರ್ತಾನೆ, ಅದಕ್ಕೂ ಕಾರಣ ಇರುತ್ತೆ. ಡಿ ಕೆ ನಿನ್ನೆ ಮಾತನಾಡಿದಾಗ ಎಮೋಷ್ನಲ್ ಆಗಿ ಕಾಣ್ತಾ ಇದ್ರು. ಸ್ವಲ್ಪ ಮಟ್ಟಿಗೆ ಎಮೋಷ್ನಲ್ ಹತಾಶೆ ಆಗಿತ್ತೆ ಗೊತ್ತಿಲ್ಲ. ಅವರು ಹೇಳ್ತಾ ಹೋಗಿದ್ದಾರೆ, ನಾನು ಕಾಂಗ್ರೆಸ್ ಬ್ಲ್ಯಾಕ್ ಮೇಲ್ ಮಾಡಲ್ಲ, ನಾನು ಕಾಂಗ್ರೆಸ್ ನಿಷ್ಠ, ಇವತ್ತು ನಿಷ್ಠ, ನಾಳೆನೂ ನಿಷ್ಠ, ಯಾವತ್ತಿದ್ರೂ ನಾನು ಕಾಂಗ್ರೆಸ್ ನಿಷ್ಠ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಸಿ ಅವರು ಹೇಳಿದ್ದೇನು ಗೊತ್ತಾ, ಒಂದು ಪಕ್ಷದ ಹೈಕಮಾಂಡ್ ನಾನು ಎಷ್ಟು ಕಾಲ ಅಧ್ಯಕ್ಷನಾಗಿ ಇರಬೇಕು ಅಂತ ಹೇಳುತ್ತೋ ಅಷ್ಟು ಕಾಲ ನಾನು ಅಧ್ಯಕ್ಷನಾಗಿರ್ತೀನಿ. ಇಡೀ ಈ ಕಾಂಗ್ರೆಸ್ ರಾಜಕಾರಣದ ನಾಟಕ ಅನ್ನಬಹುದಾದರೆ ಅದು ಒಂಥರ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ತಲುಪಿದೆ. ಈ ಬಿಹಾರ್ ಇಲಕ್ಷ ಇಲೆಕ್ಷನ್ ಪರಿಣಾಮ ಇದೆ, ಅದ್ರ ಬಗ್ಗೆ ನಾನು ಇನ್ನು ಎರಡು ಮೂರು ಸಂದರ್ಭದಲ್ಲಿ ಮಾತನಾಡಿದ್ದೀನಿ. ಈ ಇಲೆಕ್ಷನ್ ಪರಿಣಾಮ ಅಂದರೆ ಸಿದ್ದರಾಮಯ್ಯನವರ ಸ್ಥಾನ ಗಟ್ಟಿಯಾದದ್ದು.
ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವರ ಏನು ಕ್ಯಾಂಪ್ ಇದೆ, ಗ್ಯಾಂಗ್ ಇದೆ, whatever it may be, ಅವರೀಗ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ. ಆ ಫೈಟನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಒಂದು ಸತೀಶ್ ಜಾರಕಿಹೊಳಿಯವರು ಆ ಸ್ಥಾನಕ್ಕೆ ಬರ್ತೀನಿ ಅನ್ನುವ ಮೆಸೇಜನ್ನು ಕೊಟ್ಟಿದ್ದಾರೆ. ಅಂದರೆ ಮುಖ್ಯಮಂತ್ರಿ ಸ್ಥಾನ ಏನಿದೆ ಸೇಫ್ ಅನಿಸೋ ತಕ್ಷಣ ವಿರೋಧಿಯ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಅವರು ಹಿಡಿದಾಗ ಕಾಣುತ್ತೆ ಸಿದ್ದರಾಮಯ್ಯನವ್ರ ಗ್ಯಾಂಗ್. ಇದಕ್ಕೆ ಪ್ರತಿಯಾಗಿ ಯು ಸಿ ತಂತ್ರ ಪ್ರತಿತಂತ್ರಗಳು. ಸಿದ್ದರಾಮಯ್ಯನವರ ಗ್ಯಾಂಪ್ ಕ್ಯಾಂಪ್ ಯಾವ ತಂತ್ರವನ್ನು ಮಾಡ್ತೋ ಆ ತಂತ್ರಕ್ಕೆ ಪ್ರತಿತಂತ್ರ ಏನಿದೆಯಲ್ಲ, ಪ್ರತಿತಂತ್ರವನ್ನು ಡಿ ಕೆ ಶಿವಕುಮಾರ್ ರೂಪಿಸಿದ್ದು ಅಂತ ಅವರು ಬಹಳ ಸ್ಪಷ್ಟವಾಗಿ ಈಗ ಅನ್ನಿಸುವ ಹಾಗೆ ಅವರು ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿತಾರೆ. ಫಸ್ಟ್ ಥಿಂಗ್, ಅವರನ್ನು ಬಿಟ್ಕೊಡಲ್ಲ. ಅದಕ್ಕೆ ಮೋಸ್ಟ್ ಪ್ರಾಬಬ್ಲಿ ಕಾಂಗ್ರೆಸ್ ಹೈಕಮಾಂಡ್ನ ಆಶೀರ್ವಾದನೂ ಇರ್ಬೋದು ಅವರಿಗೆ. ಯಾಕೆಂದರೆ still I will tell you, Congress ಹೈಕಮಾಂಡ್ನಲ್ಲಿ Sonia Gandhi is close to D K Shivakumar. D K Shivakumar ಅಂದರೆ ಸೋನಿಯಾ ಗಾಂಧಿ ಅವರಿಗೆ ಇಷ್ಟ. ಆದರೆ ರಾಹುಲ್ ಗಾಂಧಿ ಹಾಗಲ್ಲ. ರಾಹುಲ್ ಗಾಂಧಿ ಆಲೋಚನಾ ಕ್ರಮ, ಆ ಥರ ರಾಜಕಾರಣ ಸಿದ್ದರಾಮಯ್ಯನವರ ರಾಜಕಾರಣಕ್ಕೆ ಹತ್ತಿರ ಆಗುತ್ತೆ. ಆದ್ದರಿಂದ ಇಡೀ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಸಿದ್ದರಾಮಯ್ಯನವರ ಪರವಾಗಿರುವವರು ಯಾರು ಅಂದರೆ Rahul Gandhi and K C Venugopal. D K Shivakumar ಸುಮಾರು ಎರಡು ದಶಕದಿಂದ, ನನಗೆ ಗೊತ್ತಿರುವಾಗ ಎರಡು ದಶಕದಿಂದ ಎಲ್ಲೆಲ್ಲಿ ಚುನಾವಣೆ ನಡೆದಿದೆಯೋ ಅಲ್ಲಿ ಸಂಪನ್ಮೂಲದ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲೆಲ್ಲಿ ಉತ್ತರ ಪ್ರದೇಶದಲ್ಲಿ ಚುನಾವಣೆ ಆದಾಗ ಚುನಾವಣೆ ಖರ್ಚಿಗೆ ದುಡ್ಡು ಕೊಟ್ಟವರು ಡಿ ಕೆ, ಕೇರಳದಲ್ಲಿ ಚುನಾವಣೆ ಆದಾಗ, ಅಂದರೆ ಕಾಂಗ್ರೆಸ್ ಪಕ್ಷ ಅತಿ ಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಆ ಕಾಂಗ್ರೆಸ್ ಪಕ್ಷವನ್ನು ಅವರು ಸಂಪನ್ಮೂಲ ಮೂಲಗಳ ಮೂಲಕ ಅದು ಬಂದು ನಡೆಯುವಂಥ ವ್ಯವಸ್ಥೆ ಮಾಡಿ. ಆದ್ದರಿಂದ ಸೋನಿಯಾ ಗಾಂಧಿ ಅವರಿಗೆ ಡಿ ಕೆ ಅಂದರೆ ಇಷ್ಟ. ರಾಹುಲ್ ಗಾಂಧಿ ಆಗಲ್ಲ, ರಾಹುಲ್ ಹೊಸ ತಲೆಮಾರಿನ ನಾಯಕರು, ಅವರಿಗೆ ಯು ಸಿ ಈ ಅಹಿಂದ ರಾಜಕಾರಣ ಈಗ ಹತ್ತಿರ ಆಗಿದೆ. ಸೊ what will happen now ಅನ್ನೋದು ಪ್ರಶ್ನೆ. ಈ ಬಿಹಾರ್ ಚುನಾವಣೆಯ ನಂತರ ಕಾಂಗ್ರೆಸ್ ಹೈಕಮಾಂಡ್ ಏನಿದೆ ಅದು ದುರ್ಬಲವಾಗಿದೆ. ಸಿದ್ದರಾಮಯ್ಯನವರಂತಹ ಒಬ್ಬ ನಾಯಕನನ್ನು ಅಧಿಕಾರದಿಂದ ಇಳಿ ಅಂತ ಹೇಳುವ ಶಕ್ತಿ ಕಾಂಗ್ರೆಸ್ ಹೈಕಮಾಂಡ್ಗಿಲ್ಲ. ಹಾಗೆ ಹೇಳಿದರೂ ಕೂಡ ಸಿದ್ದರಾಮಯ್ಯ ಸುಮ್ಮನಿರುವ ನಾಯಕರಲ್ಲ, ಇದು ಸ್ಪಷ್ಟ. ಆದ್ದರಿಂದ ಒಂದು ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಏನಿದೆ, ಆ ಬ್ಯಾಲೆನ್ಸಿಂಗ್ ಆ್ಯಕ್ಟನ್ನು ಕಾಂಗ್ರೆಸ್ ಹೈಕಮಾಂಡ್ ಯು ಸಿ ನಿರ್ವಹಿಸುವ ಸಾಧ್ಯತೆ ಕಾಣ್ತಾ ಇದೆ. ಅಂದರೆ ಸಿದ್ದರಾಮಯ್ಯ ಸದ್ಯಕ್ಕಂತೂ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಹಾಗೇನೆ ಡಿ ಕೆ ಶಿವಕುಮಾರ್ ಅಧ್ಯಕ್ಷರಾಗಿ ಮುಂದುವರಿತಾರೆ. ಆದರೆ ಬಾರ್ಗೇನ್ ಇರುವುದೆಲ್ಲಿ? ಬಾರ್ಗೇನ್ ಇರುವುದು ಈಗ ಗಮನಿಸಿದ ಹಾಗೆ ಸಚಿವ ಸಂಪುಟದ ಪುನರ್ರಚನೆ ಆದರೆ, ಆಗ ತನ್ನ ಕ್ಲೇಮ್ ಇದೆಯಲ್ಲ, ಆದಷ್ಟು ತಮ್ಮ ಬೆಂಬಲಿಗರನ್ನು ಸಂಪುಟದ ಒಳಗಡೆ ಬರುವಂತೆ ನೋಡ್ಕೊಳ್ಳೋದು, ಆ ಮೂಲಕ ಸರ್ಕಾರದಲ್ಲಿ ತಮ್ಮ ನಿಯಂತ್ರಣವನ್ನು ಬಲಪಡಿಸುವುದು, ಅದು ಡಿ ಕೆ ಶಿವಕುಮಾರ್ ಅವರ ಕಾರ್ಯಸೂಚಿ ಅಂತ ಅನಿಸುತ್ತೆ. ಆದ್ದರಿಂದ ನಿನ್ನೆ ಅವರು ಡೆಲ್ಲಿಗೆ ಹೋದರೂ ಕೂಡ ಖರ್ಗೆ ಅವರ ಹತ್ರ ಭಾಳ ಹೊತ್ತು ಮಾತನಾಡಿದ್ರು. Kharge is also a sympathiser to D K Shivakumar. ಆದರೆ ಖರ್ಗೆ ಕೂಡ ಏನು ಮಾಡಲಾರದ ಸ್ಥಿತಿ ಇದೆ. ಆದರೆ ಅವರಲ್ಲಿರೋದೊಂದೇನು ಅಂದರೆ, ಈಗ ಬಂದಿರುವ ವರದಿ ಪ್ರಕಾರ ಯಾವಾಗ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿಯವ್ರನ್ನ ಭೇಟಿ ಮಾಡಿ ಭೇಟಿ ಮಾಡಿ ಕ್ಯಾಬಿನೆಟ್ ರಿಶಫಲ್ ಅಥವಾ ಪುನಾರಚನೆ ಬಗ್ಗೆ ಮಾತನಾಡಿದ್ರು, ಆಗ ರಾಹುಲ್ ಹೇಳಿದ್ದು ನೀವು ಖರ್ಗೆ ಅವರ ಜೊತೆ ಮಾತನಾಡಿ ಅಂತ. ಅಂದರೆ ಈ ಸಂಪುಟ ವಿಸ್ತರಣೆಯ ಅಥವಾ ನಾಟ್ ವಿಸ್ತರಣೆ, ಪುನರ್ರಚನೆಯ ವಿಚಾರ ಈಗ ಖರ್ಗೆ ಅವರ ಬಳಿ ಇದೆ. ಆದ್ದರಿಂದ ಖರ್ಗೆ ಏನಿದ್ದಾರೆ ಅವರು ಡಿ ಕೆ ಶಿವಕುಮಾರ್ ಹೇಳಿದಂತೆ ಅವರ ಯಾರ್ಯಾರು ಫಾಲೋವರ್ಸ್ ಇದ್ದಾರೆ ಅವರಿಗೆ ಅಕೊಮಡೇಟ್ ಮಾಡಿಕೊಡ್ತಾರೆ, ಅದು ಅನಿವಾರ್ಯ ಆಗುತ್ತಾ? ಈ ಪ್ರಶ್ನೆಗಳಿವೆ. ಈ ಪ್ರಶ್ನೆ ಅಂದರೆ ಬಹಳ ಸ್ಪಷ್ಟವಾಗಿ ಅನ್ನಿಸುವ ಹಾಗೆ ನವೆಂಬರ್ ಕ್ರಾಂತಿ ಅನ್ನೋದು ಹೊರಟೋಯ್ತು, ಡಿಸೆಂಬರ್ ಕ್ರಾಂತಿ ಕೂಡ ಕಷ್ಟ. ಈ ತಂತ್ರ ಪ್ರತಿತಂತ್ರಗಳು ಕಾಂಗ್ರೆಸ್ನ ಒಳಗಡೆ they are playing, ಅದು ಆಟ ಆಡ್ತಾ ಇದೆ. ತಂತ್ರವೂ ಆಟ ಆಡ್ತಾ ಇದೆ, ಪ್ರತಿತಂತ್ರವೂ ಆಟ ಆಡ್ತಾ ಇದೆ. ಡಿ ಕೆ ಶಿವಕುಮಾರ್ ನ್ಯಾಚುರಲಿ ಅವರು ಇನ್ನೊಂದು ಮಾತು ಹೇಳಿದ್ರು, ನಾನು ಕಾಂಗ್ರೆಸ್ಸು ಇದೇನಿದೆ ನಮ್ಮ ಪಕ್ಷದ ಕಚೇರಿಗಳನ್ನು ನೂರು ಕಚೇರಿ ಸ್ಥಾಪಿಸಿದ್ದೀನಿ, ಅದ್ರ ಬ ಸಲುವಾಗಿ ಖರ್ಗೆ ಅವ್ರ ಹತ್ರ ಹೋಗಿದೆ, ಈ ಮಾತನ್ನು ನಿನ್ನೆ ಹೇಳಿದ್ರು ಅವರು. ಆದರೆ ಅದು ಒಂದು ಅಲ್ಲವೇ ಅಲ್ಲ. ಅವರು ಕ್ಲೇಮ್ ಮಾಡ್ತಿದ್ದಾರೆ, ನಾನು ಕೆಲಸ ಮಾಡಿದ್ದೇನೆ, ನನಗೆ ಕೂಲಿ ಕೊಡಿ. ಆದರೆ ಕೂಲಿಯನ್ನು ಕೊಡುವ ಸ್ಥಿತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇಲ್ಲ. ಅವರು ಕೂಲಿ ಕೊಡೋದಕ್ಕೆ ಹೋದರೆ ಪಾರ್ಟಿ will lose, Siddaramaiah ಸುಮ್ಮನಿರಲ್ಲ. ಅದ್ರ ಜೊತೆ ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ it will have have a different impact ಅಂತ ಬೇರೆ ರೀತಿಯ ಪರಿಣಾಮ ಹೈಕಮಾಂಡ್ನಲ್ಲಿ ಬೀರುತ್ತೆ. ಯಾಕೆಂದರೆ ಈಗ ಕಾಂಗ್ರೆಸ್ ಪಕ್ಷಕ್ಕೆ ಉಳಿದಿರೋದೇನು ಗೊತ್ತಾ? ಅಹಿಂದ ರಾಜಕಾರಣವೇ. ಮೇಲುಜಾತಿ ಸಮುದಾಯಗಳು ಕಾಂಗ್ರೆಸ್ಸಿಗೆ ಬೆಂಬಲ ನೀಡುವ ಕಾಲ ಹೊರಟೆ ಹೋಗಿದೆ. ಅವರ ವೋಟ್ ಬ್ಯಾಂಕ್ ಅನ್ನೋದಿದ್ದರೆ ಅದು ದಲಿತ್, ಮುಸ್ಲಿಂ ಆ್ಯಂಡ್ ಹಿಂದುಳಿದ ವರ್ಗದ ಕಾಂಬಿನೇಷನ್. ಆ ಕಾಂಬಿನೇಷನ್ ಇರಬೇಕು ಅಂದರೆ ಅವರಿಗೆ ಹಿಂದುಳಿದ ವರ್ಗದ ನಾಯಕರು ಬೇಕು. ಇಡೀ ಕಾಂಗ್ರೆಸ್ ರಾಜಕಾರಣವನ್ನು ನೋಡ್ತಾ ಬನ್ನಿ, ಇವತ್ತಿನೆಲ್ಲ ನಾಯಕರು ನೋಡಿ, ಎಲ್ಲ ರಾಜ್ಯಗಳಲ್ಲಿ ನೋಡಿ, ಅಲ್ಲಿ ಸಿದ್ದರಾಮಯ್ಯನವರಂಥ ಅಹಿಂದ ನಾಯಕರು ಇನ್ನೊಬ್ಬರಿಲ್ಲ ಇರುವ. ಆದ್ದರಿಂದ ಈಗಿರುವ ಅಹಿಂದ ನಾಯಕರನ್ನು ಇಳಿಸಿದರೆ ಅದು ಅದು ಬೀರುವ ರಾಜಕೀಯ ಪರಿಣಾಮವನ್ನು ಕಾಂಗ್ರೆಸ್ಸಿಗೆ ತಡೆದುಕೊಳ್ಳುವುದು ಕಷ್ಟ. ಏನಿವೆ, ನಾನು ಭಾಳ ಸಂದರ್ಭ ಹೇಳ್ತೇನೆ, ರಾಜಕಾರಣದಲ್ಲಿ ಭವಿಷ್ಯ ಹೇಳೋಕ್ಕೆ ಸಾಧ್ಯ ಇಲ್ಲ. ಭವಿಷ್ಯ ಅನ್ನೋದು ಸುಳ್ಳು. ಯಾರು ಈ ಭವಿಷ್ಯವನ್ನು ಕೂತ್ಕೊಂಡು ಹಾಕ್ತಿರ್ತಾರಲ್ಲ ಚಾನ್ ನಮ್ಮ ಚಾನಲ್ಗಳಲ್ಲಿ ಕೂತ್ಕೊಂಡು, ಅದು ರಾಜಕಾರಣದಲ್ಲಿ ಅದು ನಡೆಯಲ್ಲ. ಅದು ರಾಜಕಾರಣ is entirely different thing. ಅದರಿಂದ what will happen next it is difficult to say. ಆದರೆ ಒಂದಂತೂ ಸ್ಪಷ್ಟ, ಎರಡೂ ಗುಂಪಿನವರು they are playing their game. ತಂತ್ರಕ್ಕೆ ಪ್ರತಿತಂತ್ರ, ಈ ಪ್ರತಿತಂತ್ರಕ್ಕೆ ಮತ್ತೆ ತಂತ್ರ. ಇದರ ಪರಿಣಾಮ ನಾನು ಭಾಳ ಸಂದರ್ಭದಲ್ಲಿ ಹೇಳ್ತಾ ಇರ್ತೀನಿ, ಸಾಮಾನ್ಯ ಜನ ಸಫರ್ ಆಗ್ತಾರೆ ಕಣ್ರಿ. ಇವರ ಅಧಿಕಾರದ ಪೈಪೋಟಿ ಇದೆಯಲ್ಲ, ಅದರಿಂದ ಅಡ್ಮಿನಿಸ್ಟ್ರೇಷನ್ will collapse ಅಂತ. ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆದ ತಕ್ಷಣ ಜನ ಸಫರ್ ಆಗಬೇಕು. ಯಾಕೆಂದರೆ ಈ I A S I P S ತಳಿಗಳನ್ನು ನಾನು ಬಹಳ ಕಾಲದಿಂದ ಹತ್ತಿರದಿಂದ ಗೊತ್ತು, ಕಾಯ್ತಾ ಇರ್ತಾರೆ ಅವರು. ಯಾವಾಗ ರಾಜಕೀಯ ಅಸ್ಥಿರತೆ ಅಂತ ಪ್ರಾರಂಭ ಆಗುತ್ತೋ ಆರಾಮಾಗಿ ಕೂತಿರ್ತಾರೆ, ಯಾರು ನೋಡ್ತಾರೆ, ಇನ್ಯಾರು ಬರ್ತಾರೆ ಅಧಿಕಾರಕ್ಕೆ, ಯಾರಿಗೆ ಪುಸಿ ಹೊಡಿಬೇಕು, ಏನು ಮಾಡಬೇಕು, ನಿರತರಾಗಿರ್ತಾರೆ. ಅಡ್ಮಿನಿಸ್ಟ್ರೇಷನ್ will collapse ಈಗ ಆಗ್ತಿರುವುದು ಅದೇ. ಎನಿವೆ, ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಮಸ್ಕಾರ.